ಬಂದು ಬೆಳಗ್ಗೆ 6 ಗಂಟೆ. ಇವನ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ, ಕಂಟೆಂಟ್ ಇಲ್ಲ ಅಂದ್ಬಿಟ್ಟು ವಾಕ್ ಮಾಡೋದ್ನೆಲ್ಲ ವ್ಲಾಗ್ ಮಾಡ್ತಾನೆ ಅನ್ಕೊಂಡ್ರ? ಇಲ್ಲ, ಇವತ್ತು ಗುರುವಾರ ಗುರುಗಳನ್ನ ನೋಡೋಕೆ ಹೋಗ್ತಾ ಇದೀವಿ. ನಮ್ಮ ಸ್ನೇಹಿತರು ಬರ್ತಾರೆ, ಇನ್ನೇನು ಬರ್ಬೋದು. ಬಂದೇ ಬಿಟ್ರು, ಬಂದೇ ಬಿಟ್ರು. ಯಾರ್ಯಾರು?
ಇಲ್ಲ, ಬರೀ ಕಾಲಲ್ಲಿ ಬರ್ತಿದ್ಯಾ?
ಬರಿಗಾಲಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ? ದೇವಸ್ಥಾನಕ್ಕೆ ತಾನೆ. ನಡಿ
ಹ್ಞೂ,
ಮಗ, ಸ್ವಲ್ಪ ಮುಂದಕ್ಕೆ ಹೋಗೋ.
ಅವನು ಮಾಡ್ಬೇಕಾ?
ಅವನು ತೆಗಿತಾವ, ನೀನು ತೆಗಿತಾ ಇದ್ದೀನಿ ಅಷ್ಟೇ.
ರೇ ವಿನು, ಮುಂದಕ್ಕೆ ಕೇಳ್ಕಳ ಸೀಟು.
ಹಾಂ,
ಏನು ಹಿಂದಕ್ಕೆ ಹಾಕೋಬಿಟ್ಟವನೆ, ಯಾರು ಕುತ್ಕೋಬಾರ್ದು. ಯಪ್ಪ,
ಬರೀ ಕಾಲಲ್ಲೇ ನಟರಾಜ ಸರ್ವಿಸ್ ಮಾಡ್ಕೊಂಡ್ ಬರ್ತಿದ್ದ
ಏಯ್ ಪಾದಯಾತ್ರೆ.
ನಡಿಯಪ್ಪ.
ಪಾದಯಾತ್ರೆ.
ಹಾಂ,
ಪಾದಯಾತ್ರೆ ಹೋಗಿಲ್ಲ ಕಣ ಈ ಶಿವರಾತ್ರಿಗೆ, ಹೋಗ್ಬೇಕಿತ್ತು, ಮಿಸ್ ಆಗೋಯ್ತು.
ಅದಕ್ಕೆ ಇಷ್ಟು ದೂರ ಪಾದಯಾತ್ರೆ ಮಾಡ್ಬಿಟ್ಟು ಕಾರ್ಗೆ ಎತ್ಕೊಂಡಿರೋದು.
ಯಾಕೆ ಇವನ್ ಬರ್ಲಿಲ್ವಾ
ಯಾರು ಅವನು?
ಮನು?
ಅವನ ಕೆಲಸ ಅಂತ.
ಪುಟ್ಟಪ್ಪನ ಹೋಟ್ಲು ಇಡ್ಲಿ ಚಿತ್ರಾನ್ನ ಅದು ಇದು ಫೇಮಸ್ಸು, ಬಾ ಹೋಗೋಣ. ಆಯ್ತು ನೋಡಪ್ಪ, ನಮ್ಮ ಬಾಸ್ ಬಂದವ್ರೆ. ಮತ್ತೆ ಈ ರೀತಿ ಬ್ಲೈಂಡ್ ಕರ್ವ್ ಇರುತ್ತಲ್ಲ, ಅಲ್ಲೂ ಹುಷಾರು. ಆರನ್ ಬೇರೆ ಇಲ್ಲ. ಈ ತರ ವಾಕೆಲ್ಲ ಹೋಗ್ತಾ ಇರ್ತಾರೆ ಅಂಕಲ್ಗಳು.
ಇಲ್ಲಿ ಫ್ಯೂಸ್ ಐತಿ, ಇಲ್ಲಿ ಎಲ್ಲ ಓಪನ್ ಮಾಡ್ಬೇಕು. ಅಲ್ಲಾದ್ರೆ ಅವರೇ ಓಪನ್ ಮಾಡಿ ನೋಡ್ತಾರೆ.
ಅವ್ರಿಗಾದ್ರೆ ಗೊತ್ತಿರ್ತದಲ್ಲ.
ಕೊಳ್ಳೇಗಾಲದಲ್ಲಿ ತೋರ್ಸೋಣ.
ಅದೇ ದೊಡ್ಡಿಯಿಂದ ಮಳವಳ್ಳಿ ಬರ್ತೀನಿ ಅಂದ್ರೆ ಮಂಡ್ಯದಿಂದ 9 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ಜಾಸ್ತಿ.
3-4 ಕಿಲೋಮೀಟ್ರು ನಮಗೆ ಇದು ಜಾಸ್ತಿ ಆಗುತ್ತೆ ಈ ರೂಟು.
ಹೌದಾ?
ಇದು ಈಗ ಹೋಗ್ತಾ ಇದೀವಲ್ಲ ಮಂಡ್ಯದಿಂದ, ಚೆಕ್ ಮಾಡಪ್ಪ ನೀನು.
ಇದು ಇದೇ 1 ಕಿಲೋಮೀಟರ್ ಜಾಸ್ತಿ ತೋರಿಸ್ತದ.
ಹಾ, ಹೇಳಿಲ್ವಾ 1 ಕಿಲೋಮೀಟ್ರ್ ಜಾಸ್ತಿ? ನಾನು 3-4 ಕಿಲೋಮೀಟ್ರ್ ಜಾಸ್ತಿ ಅನ್ಕೊಂಡಿದ್ದೆ, 1 ಕಿಲೋಮೀಟ್ರ್ ಜಾಸ್ತಿ.
ಏ ಇಲ್ಲ, 8 ಕಿಲೋಮೀಟರ್ ಕಡಿಮೆ ಗುರು, ಚೆಕ್ ಮಾಡಿದ್ನಲ್ಲ.
ಏ ಇಲ್ಲ ಕಣ್ ಬಾ, ನಾನು ಎಷ್ಟು ಸಲ ಓಡಾಡಲ್ಲ ಈ ರೋಡಲ್ಲಿ.
ಹೌದಾ?
ಈ ರೋಡೇ ಚೆನ್ನಾಗದಲ್ಲ.
ಈ ರೋಡೇ ಚೆನ್ನಾಗೈತೆ.
ಈ ರೋಡ್ ಚೆನ್ನಾಗಿದೆ
KM ದೊಡ್ಡಿ ರೋಡು ಒಂದು 2 ತಿಂಗಳು ಚೆನ್ನಾಗಿರುತ್ತೆ ಅನ್ಕೋ ಮಾಡಿದ್ಮೇಲೆ, ಆಮೇಲೆ ಫುಲ್ ಅದ್ಗೆಟ್ಟೋಗ್ಬಿಡುತ್ತೆ.
ಅದಂತೂ.
ಅಲ್ಲ, ವೆಹಿಕಲ್ ಜಾಸ್ತಿ ಕಡೆ ಪ್ರಮೋದ,
ಹೌದೌದು,
ವೆಹಿಕಲ್ ಜಾಸ್ತಿ, ವೆಹಿಕಲ್ ಜಾಸ್ತಿ, ಮತ್ತೆ ಲಾರಿಗಳು ಹೋಗೋದು ಜಾಸ್ತಿ.
ಅದ್ಗೇಡ್ಸ್ಬಿಡ್ತಾರೆ. ಲಾರಿಗಳು ಟಿಪ್ಪರ್ಗಳು ಜಾಸ್ತಿ ಹೋಯ್ತವೆ ಆ ಕಡೆ.
ಈ ಕಬ್ಬುಂದು ಗಾಡಿಗಳು ಜಾಸ್ತಿ ಅಲ್ವಾ?
ಹಾ,
ಮದ್ದೂರ್ ಕರೆಕ್ಟ್ ಅಲ್ಲ ಪ್ರಮೋದ? ಬೆಂಗಳೂರು ಮದ್ದೂರು, ಬೆಂಗಳೂರು ಮದ್ದೂರು ಮಳ್ಳೊಳ್ಳಿ, ಹಂಗಾಗಿ ಜಾಸ್ತಿ ವೆಹಿಕಲ್.
ಏ ಆ ರೋಡ್ ಚೆನ್ನಾಗೈತೆ ಕಣ, ಮಂಡ್ಯದಿಂದ ದೊಡ್ಡಿಗೆ ಹೋಗೋ ರೋಡ್ ಹೇಳ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ, ಹಾಕು, ಇಲ್ಲ ಹಾಕು, ಇಲ್ಲ ಹಾಕು,
ಇಲ್ಲೇ ಹಾಕ್ಬಿಡೋಣ.
ಹಾಂ, ಹಾಕ್ಬಿಡ, ನಡ್ಕೋಗೋಣ.
ಹಾಕು ಹಾಕು, ಏನಾಗುತ್ತೆ ಹಾಕು. ಮಗ, ಯಾವ ಹೋಟ್ಲು ಓಪನ್ ಆಗಿಲ್ಲ ಅನ್ಸುತ್ತೆ.
ಏನಾ
ಗಂಧದ ಕಡ್ಡಿ 10,000 ಅಂದ್ರೆ ಏನಾರು ಇರುತ್ತೆ ಅಂತ ಅರ್ಥ. ಏನಾರು ಇದೆಯಾ ತಿನ್ನಕ್ಕೆ? ಓಹೋ, ಕರಿಯಪ್ಪ, ಬಿಸಿ ಬಿಸಿ ಇಡ್ಲಿ ಐತೆ.
ಕೈ ತೊಳ್ಕೊಬ ಫಸ್ಟ್. ಇದು ಕೈ ತೊಳ್ಕಕ್ಕೆ ಏನಿಲ್ವಲ್ಲ.
34 ಈ ಸೌಕರ್ಯಕ್ಕೆ ಯಾಕಪ್ಪ ರಾತ್ರಿ ಎಲ್ಲ ಆಡ್ಬೇಕು? ನಿನ್ನೆನೆ 94,000.
ಒಂದ್ಸಲ ಬಂದೆ, ಚಟ್ನಿ ಚೆನ್ನಾಗಿರುತ್ತೆ ಇಲ್ಲಿ.
ಎತ್ಕೊಳ್ಳೋದ ಪ್ಲೇಟು?
ಇರೋ ಚಟ್ನಿ ಹಾಕೊಡ್ತಾರಲ್ಲಿ, ಸಪ್ಲೈ ಮಾಡಲ್ಲ.
ಬೆಣ್ಣೆ ಹಾಕ್ಲಾ?
ಹಾಕಿ ಹಾಕಿ. ಅಯ್ಯೋ ಬೆಣ್ಣೆ ಬೇಕು ಇಡ್ಲಿ ಜೊತೆ ಬೆಣ್ಣೆ ಇಲ್ಲ ಅಂತಂದ್ರೆ ಹಂಗೆ.
ಇನ್ನ ವಡೆ ವಡೆ ಆಗಿಲ್ಲ.
ಕೊಡು ಅವನಿಗೆ, ಅವನು ಕೊಡು, ಅವನು ಕೊಡು, ಅವನು ಏನೋ ಮಾಡ್ತಾನೆ ಪಾಪ.
ನಂಗೇನು ಬೇಡ ಬೇಡ,
ಏಯ್ ಬೆಣ್ಣೆ ತಿನ್ನು ಯಾಕೆ?
ಓಲಿ ಹಾಕಿ ಬೆಣ್ಣೆ ಹಾಕಿ.
ಹಾಕ್ಲಾ?
ನಮಗಂತೂ ಬೆಣ್ಣೆ ಮಸ್ಟ್ ಅಂಡ್ should. ಬೇಕಾದ್ರೆ ಇನ್ನೊಂದು ಹಾಕಿ, ಬೇಜಾರು ಮಾಡ್ಕೊಳ್ಳಲ್ಲ.
ಹಾಂ, ಹಾಕಿ ಹಾಕಿ ಹಾಕ್ಸ್ಕೊಳ್ಳಿ ಹಾಕ್ಸ್.
ಹೆಂಗೈತೆ ಇಡ್ಲಿ?
ಸೂಪರ್.
ನಮ್ಮ ಕಾರಲ್ಲೇ 2-3 ಸಲ ಹೋಗಿದ್ದೀನಿ ಮಾದೇಶ್ವರ ಬೆಟ್ಟಕ್ಕೆ.
ಹಾಂ, ಐಸತ್ತಿಗೆ
ಒಂದು 5 ಸಲಿನೇ ಹೋಗಿದ್ದೀನಿ ಏನಪ್ಪ ಇದುವರೆಗೆ. ಕಾರ್ ಸ್ಟಾರ್ಟಿಂಗ್ ತಗೊಂಡಿದ್ದಾಗ
ನಾನು ವಿನೋದನ್ ಜೊತೆ ಹೋಗಿದ್ದೆ ಲಾಸ್ಟ್.
ಸಂತು
ಅದಾದ್ಮೇಲೆ ಶಿಷ್ಯ ಬೇಡ ಬೇಡ ಸವಾಸ ಅನ್ಕ ಸುಮ್ಮನಿದ್ದೆ.
ಯಾವಾಗ?
ನಾನು ನೀನು ಹೋಗಿದ್ವಲ್ಲ
ಹಾಂ, ನಾಗಮಲೆಗೆ ಹೋದಾಗ.
ನಾಗಮಲೆಗೆ
ನಾಗಮಲೆಗೆ ಹೋದಾಗ, ಅದೇ ಲಾಸ್ಟ್.
ಹಾಂ, ಅದೇ ಲಾಸ್ಟಾ? ಹಾಂ,
ನಾಗಮಲೆ ತೋರಿಸ್ತಲ್ಲ ನನ್ನ ನೀನೇ
ಯಾರು ಅವನು? ಅಲ್ಲ, ಅವನು ಯಾವನೋ ಸ್ವಿಫ್ಟ್ ಅವ್ನು ಬರ್ತಾನೆ, ಅವನೇ ನೋಡ್ತಾನೆ ಇಲ್ಲ. ಇಂಡಿಕೇಟರ್ ಆಫ್ ಮಾಡೋ ಗುಬಾಲ್ ಅಂತ ಬೈ ಹಂಗೆ.
ಹಾಕಿಸ್ತವನೆ.
ನೈಟೆಲ್ಲ ಗಾಡಿ ಹೊಡ್ಕೊಂಬಂದಿರ್ಬೇಕು.
ಈ ನೈಟ್ ಲೈಟಾಗಿ ನಿಧಾನಕ್ಕೆ ಹೋಗೋರು ಈ ಕಡೆ ಬರ್ತಾರೆ ಆ ಕಡೆ ಬರ್ತಾರೆ ಹೇಳಕ್ಕಾಗಲ್ಲ. ಬೈಕೆ ಹೊಡೆದ್ಬಿಟ್ಟ.
ನನ್ಗೆ ಯಾಕೋ ಕಾಫಿ ಬಾಯಲ್ಲ ಒಂಥರ ಆಯ್ತದೆ.
ಅಲ್ಲ, ಕಾಫಿ ಹೇಳ್ದ, ಕಾಫಿ ಇಲ್ಲೆಲ್ಲಾರು ಕುಡಿಬೋದಿತ್ತು.
ಏಯ್ ನಾಷ್ಟ ತಿಂದ್ಮೇಲೆ ಕಾಫಿ ಕುಡಿಯಕ್ಕಿಲ್ವಾ ಗುರು ಅಂದ್ಬಿಟ್ಟು ನಾನು ಹೇಳ್ದೆ ಅಷ್ಟೇ.
ಏ ಕಾಫಿ ನೋಡು, ಹಳ್ಳಿ ಇಟ್ಟಿರೋ ಕಾಫಿ ಚೆನ್ನಾಗಿರೋದು, ಸ್ಟ್ರಾಂಗ್ ಆಗಿ ಕುಡಿಬೇಕು.
ಹಳ್ಳಿಗಳ ಕಡೆ ಕಾಫಿ ಚೆನ್ನಾಗಿರ್ತದೆ.
ಅದು ಸಿಟಿಗಳಲ್ಲಿ ಸಿಗ್ತದೆ.
ಕೊಳ್ಳೆಗಾಲದಿಂದ ಆಚೆ ಏನಾದ್ರು ನಿಯರ್ ಹತ್ತತ್ರ ಬಂದು ಹೋದಾಗ ಒಂದು ಕುಡಿದ್ಬಿಟ್ಟೆ ಹೋಗ್ಬೇಕು.
ಬಾ ಕುಡಿಯೋಣ.
ಇನ್ನೇನು ಮಧ್ಯಾಹ್ನ ಹಾಕ್ಬರ್ತೀನಿ.
ಯಾವ್ದಾದ್ರು ರೀಲ್ಸ್ ನೋಡು, ಕೊಳ್ಳೇಗಾಲದಲ್ಲಿ ಒಳ್ಳೆ ಹೋಟ್ಲು ಯಾವ್ದು ಅಂತ ಗೊತ್ತಾಯ್ತದೆ, ಹೋಗೋಣ.
ಬೇಜಾನ್ ಐತೆ ಅಲ್ಲಿ ಹಲ್ವಾ, ಹಲ್ವಾ ಫೇಮಸ್ಸು.
ಹಾ,
ಅಲ್ವಾ?
ಅಲ್ಲಿ ಹಲ್ವಾ ಮಾಡ್ತಾರ ಒಬ್ರು,
ಹ್ಮ್
ಕೆಳಗಡೆ ಬೆಟ್ಟ ಕುಡಿಸ್ತಾನೆ
ತೋರಿಸ್ಬೋದು ಅದಕ್ಕೆ.
ಅವನು. ಕೊಟ್ಟಿದ್ದು ಇದು ಡೈರೆಕ್ಟ್ ಆಗಿ ರೆಡಿ ಆಯ್ತಾ ಇತ್ತು.
ಹಾ ಹಾ ಹಾ
ಒಂದಷ್ಟು ದೂರ ಮಾತ್ರ ಗ್ಯಾಪ್ ಬಿಟ್ಟಿದ್ರಲ್ಲಿ
ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಈ ರೋಡ್ ಓಪನ್ ಆಗಿರ್ಲಿಲ್ಲ, ಅಫಿಷಿಯಲ್ ಆಗಿ ಹೋಗಂಗಿರ್ಲಿಲ್ಲ.
ಆಗಿರ್ಲಿ ಎಲ್ಲ. ನಾನ್ ಬಂದಾಗ ಆಗಿರ್ಲಿಲ್ಲ. ಒಂದಿಷ್ಟು ಅಗಲ ಕೆವರಿ ಕೆವರಿ ಹೆಂಗ್ ಹಾಕೊಂಡಿದ್ರಿ ಇಷ್ಟು ಅಗಲ
ಇವಾಗೆಲ್ಲ ಹೋಗ್ತಾವ್ರೆ ಬತ್ತವ್ರೆ. ಇಲ್ಲಿ ಮಧ್ಯ ಆಯ್ತಲ್ಲ, ಇಲ್ಲಿ ರೋಡ್ ಆಗಿರ್ಲಿಲ್ಲ, ಇವಾಗೆಲ್ಲ.
ಈಗ ಆಗೋಗಿರಂಗದೆ. ಅಲ್ಲಿ ಬೆಟ್ಟ ಆ ಬಾರೆ ಮೇಲೆ ಆಗಿರ್ಲಿಲ್ಲ.
ಹಾ,
ಹಾ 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 ಹಂಗಾರೆ ರೋಡೇ ಇರ್ಲಿಲ್ವಾ ಇದು ಫಸ್ಟ್?
ಆ ಬಾರೆ ಹಿಂಗ್ ಇಳಿತೀವಲ್ಲ ಅಲ್ಲಿ ಮಧ್ಯದಲ್ಲಿ ಅಡ್ಡ ಹಾಕ್ಬಿಟ್ಟಿದ್ರು. ಫಸ್ಟ್ ಇರ್ಲಿಲ್ಲ, ಇದು ಬಳಸ್ಕೊ ಬಂದಿದೆ ಬೆಟ್ಟ ಬಳಸ್ಕೊಬರ್ಬೇಕು.
ಮಗ ಇನ್ನೂ ಅಫಿಷಿಯಲ್ ಆಗು ಓಪನ್ ಆಗಿಲ್ಲ, ಎಲ್ಲ ಹೋಗ್ ಬರ್ತಾವ್ರೆ.
ಯಾವ್ದು ಮನು ಹಿಂಗೆ
ಹಾ, ಹಂಗೇನೆ.
ಹಾ ಹೋಗು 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 ಹೋಗು,
ರೈಟಾ?
ಹಾ, ಇನ್ನೂ ಥ್ರೂ ಮಾಡಿಲ್ಲ ಇನ್ನ ಕಣ.
ರೋಡ್ ಹೆಂಗೈತೆ ಹಂಗ ಹೋಗು. ಇನ್ನೂ ಮಾಡಿಲ್ಲ, ನಾವು ಬಂದಿದ್ದೀವಿ.
ಮತ್ತೆ ಹಂಗೆ ಹೋಗ್ಬೋದಿತ್ತಲ್ಲಪ್ಪ.
ಹೋಗ್ಬೋದಿತ್ತು, ನೀ ಸುಮ್ಮನೆ ಸೀದಾ ಹೊಡೆದೇ ಬಿಟ್ಟೆ.
ಮಡ್ ರೋಡ್ಲಾ?
ಏ ಇನ್ನ ಇದು ಓಪನ್ ಆಗಿಲ್ಲ ಕಣ.
ಏ ಒಂಚೂರು ಕಣ ಅಷ್ಟೇ.
ಅದೇ ಹಿಂಗ್ ಹೋಗ್ಬಿಟ್ಟು ಲೆಫ್ಟ್ ತಗೋಬೇಕು.
ಡೌನ್ ಇಳಿವರ್ಗ ಅಷ್ಟೇನೆ. ಅದಕ್ಕೆ ನೋಡೋದು ಎಷ್ಟು ಎತ್ತರ ಕಟ್ಟವ್ರೆ.
ಎತ್ರ ಕಟ್ಟವ್ರ.
ಇದ್ರ ಮೇಲೆ ಹರಿತಿತ್ತು ನೀರು. ಈಗ ಕನ್ನಡ ಮಾಡ್ತೀನಿ ಅಂತ ಹೇಳ್ತಾವನ.
ಅಲ್ಲಿ ಬೆಟ್ಟದ ಸಾಲುಗಳು ಏನು ಕಾಣ್ತೈತೆ, ಅದೇ ಮಹದೇಶ್ವರನ ಬೆಟ್ಟ.
ಹಾ, ನಾವ್ ಯಾಕೆ ಯಾಕೆಂದ್ರೆ
ಏನು ಅವನು
ಧೂಳು ಬರ್ತದೆ. ನಾನೇ ಇಲ್ವಲ್ಲ ಮನು, ಇಲ್ಲೇ ನೆರಳಿಗೆ ಹಾಕ್ತೀನಿ, ಆಮೇಲೆ ತಿರ್ಗಾ ಬಂದು ವಾಪಸ್ ಬಂದು ಎತ್ಕೊಳ್ಳೋಣ.
ಜನ ಇಲ್ಲ ಇವತ್ತೇನು.
ಇಲ್ಲೇ ಹಾಕ್ತೀನಿ.
ಏ ಬೇಡ ಬೇಡ, ಅಲ್ಲೇ ಹಾಕೋ ಕಾರಿಂದ.
ಅಲ್ಲಿ ಹಾಕು, ಅಲ್ಲಿ ಕಾರಿಂದ ಹಾಕು.
ಏ ಹೋಗ್ ಮನ,
ಏ ತಿರ್ಗಾ ಇದಾಯ್ತದೆ. ಹಾ
ಅಲ್ಲಿ ಏನಾಯ್ತದೆ?
ಬೇಡ, ಏನಿಲ್ಲ ಹೋಗೋ ಗುರು.
ಏ ಹಿಂಗೆ ಹೋಗೋದು ಸ್ಟ್ರೈಟು.
ಅಲ್ಲ ಅಲ್ಲ ಗೊತ್ತಾಯ್ತು, ನೆರಳಿಗೆ ಹಾಕಿರ್ತೀನಿ ಅಂದೆ.
ಏ ಬೇಡ ಬೇಡ ನಡಿ, ಅಲ್ಲೇ ಅಲ್ಲೇನಿಲ್ಲ, 2 ನಿಮಿಷದ ಕೆಲಸ ಕಣ.
ಹೊಂಟೈತಾರಮ್ಮ. ಎಲ್ರು ತುಪ್ಪ ಹಾಕ್ಬೇಕಾ, ಒಬ್ರು ತುಪ್ಪ ಹಾಕ್ರ ಸಾಕ?
ಹಾ, ಅದು ಹಾಕೋಬಿಟ್ಟು ಎಲ್ಲಾರು ಹೊಸ ಸೀಸ್ಕೊಂಡು
ಎಲ್ರು ಹಾಕೋಣ.
ನಿನಗೆ ಹಾಕ್ಬೇಕು ಅಂತ ಭಕ್ತಿ ಇದ್ರೆ ಹಾಕಪ್ಪ.
ವಾಮಿಟ್ ಆಗದೆ ಇರಲಿ ಅಂತ.
ಹಾ ಏಯ್ ಏನಮ್ಮ,
ಹಾಪಾಡ್ಲ
ಸಮಯ ಬಂದು 9:30, ಆಲ್ರೆಡಿ 1 ಗಂಟೆ ತರ ಕಾಣಿಸ್ತೈತೆ. ನಡಿ ಹೋಗೋಣ.
ಯಾಕಂದ್ರೆ ಅಲ್ಲಿ ಕಾಡು ಮಧ್ಯಕ್ಕಲ್ವಾ ಇರೋದು,
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಕಾಡ್ ಮಧ್ಯದಲ್ಲಿ ಇರೋದು, ತಗೊಂಡು ಹೋಗೋದೆಲ್ಲ ತುಂಬಾ ರಿಸ್ಕ್.
ಹೋಗ್ಬೇಕು ಅವ್ರಿಗೆ ಹಿಂಸೆ.
ಕೊಡ್ಬೇಕು ಗುರು, ಅವ್ರಿಗೆ ಕೊಡ್ಬೇಕು.
ಜೊತೆಗೆ ಅಲ್ಲಿ
ನಾನು
ಈಗಿನ ಕಾಲದಲ್ಲೂ ಅಂತ ಹಾಕೋ, ಅದಾಕು ಟೈಟಲ್, ಅದು ಫೇಮಸ್ ಆಗಿಲ್ಲ ಅಂದ್ರೆ ಕೇಳು.
ಆಯ್ತು ಹೇಳ್ರಪ್ಪ ಹೋಗೆ ಅಂತ.
ಉಗೆ
ಹಾ ಮೊದಲನೇ ಏರ್ಪಿನ್ ಬೆಂಡ್ ಹತ್ತುತ್ತಿದ್ದೀವಿ.
ಉಗೇ ಮಾದಪ್ಪ,
ಏಯ್ ಹೋಗೆ ಅಂತ ಹೇಳಪ್ಪ ಡ್ರೈವರು.
ಹೋಗೇ.
ಹಾ ನೀನ್ ಹೇಳ್ಬೇಕು ಆಕ್ಚುಲಿ, ಇಲ್ಲ ಅಂದ್ರೆ ಗಾಡಿ ಹತ್ತಲ್ಲ.
ಉಗೆ ಉಗೆ.
ಉಗೇ ಮಾದಪ್ಪ ಅನ್ನೋ.
ಪ್ರತಿ ಸಲ ಗಾಡಿ ತಗೊಂಡ್ ಬರ್ತಾ ಇದ್ದೆ, ಇವತ್ತು ಮಿಸ್ ಮಾಡ್ಕೊತಾ ಇದ್ದೀನಿ ನಮ್ ಚಿರತೆನ.
ಎಷ್ಟೊಂದು ಪಾರಿವಾಳಗಳು ನೋಡ್ತಾ ಇದ್ದೀರಾ. ಪಾರಿವಾಳಗಳಿಗೆ ಮೇವು ಕೂಡ ಹಂಗೆ ಹಾಕಿದ್ದಾರೆ ನೋಡಿ. ಬಂದವರೆಲ್ಲ ಹಿಂಗೆ ವೇಸ್ಟ್ ಮಾಡ್ತಾರೆ ಅನ್ನನ, ಪಾರಿವಾಳಗಳು ಬಂದು ತಿಂತವೆ. ಈ ಅನ್ನ ತಿನ್ನೋ ಋಣ ಈ ಪಾರಿವಾಳಗಳಿಗಿರುತ್ತೆ. ಆದರೂ ಅನ್ನ ತುಂಬ ವೇಸ್ಟ್ ಆಗ್ತೈತೆ, ಏನು ಮಾಡೋಕ್ಕಾಗಲ್ಲ.
ಮಗ ಈಗ ಪ್ರಸಾದ ತಗೊಂಡು ಹಂಗೆ.
ಅಲ್ಲಿ ನೋಡಿದ್ರಲ್ಲ ನೀವು, Male mahadeshwara ಸ್ವಾಮಿ ಪ್ರಾಧಿಕಾರ ಅಭಿವೃದ್ಧಿ ಕೇಂದ್ರ ಅಂತ. ಅಭಿವೃದ್ಧಿ ಯಂತ್ರದಲ್ಲಿ ಆಗ್ತಾಯಿದೆ, ಕೆಲವೊಂದ್ರಲ್ಲಿ ಆಗ್ತಾಯಿದೆ ಅಭಿವೃದ್ಧಿ. ಆದರೆ ಇಲ್ಲಿ ನೀಟ್ನೆಸ್ ಇಲ್ಲ. ಮತ್ತು ಊಟ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಚೆನ್ನಾಗಿದೆ, ತಿಂಡಿ ವ್ಯವಸ್ಥೆ ಅಂತೂ ಮತ್ತು ನಡ್ಕೊಳ್ಳೋ ರೀತಿ ಅಂತೂ ಚೂರು ಚೆನ್ನಾಗಿರಲ್ಲ. ದಾಸೋಹ ಭವನ ಮಧ್ಯಾಹ್ನ ರಾತ್ರಿ ಊಟ ಚೆನ್ನಾಗಿರುತ್ತೆ, ಒಳಗಡೆನೆ ಕೊಡ್ತಾರೆ. ಆದರೆ ಬೆಳಗ್ಗೆ ಹೊತ್ತು ಮಾತ್ರ ಹೊರಗಡೆ ಕೊಡ್ತಾರೆ. ಅದು ರಾಜಕೀಯ ನಡೆಯುತ್ತಲ್ಲ, ಅವಾಗ ಕ್ಯಾನ್ವಾಸ್ ನಡೆಯುತ್ತಲ್ಲ, ಆ ಥರ ಇರುತ್ತೆ. ಬಾತ್ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಅದನ್ನು ಕೊಡೋ ರೀತಿನೇ ಚೆನ್ನಾಗಿರಲ್ಲ. ಒಂದಷ್ಟು ವ್ಯವಸ್ಥೆಗಳು ಬದಲಾಗಬೇಕು. ಈ ರೀತಿ ಅನ್ನ ವೇಸ್ಟ್ ಆಗ್ತಾಯಿದೆ, ಅದು ಬದಲಾಗಬೇಕು. ಅನ್ನ ವೇಸ್ಟ್ ಆಗ್ತಾಯಿದೆ ಅನ್ನೋದು ಆ ಒಂದು ದಾಸೋಹ ಏನು ಕೊಡ್ತಾರೆ ಆ ಅಡುಗೆ ಅದು ಚೆನ್ನಾಗಿರಲ್ಲ, ಹಂಗಾಗಿ ವೇಸ್ಟ್ ಮಾಡ್ತಾರೆ ಅಷ್ಟೇ. ಇಷ್ಟು ಎತ್ತರದ ಬೆಟ್ಟದಲ್ಲಿ ಈ ರೀತಿಯ ಅಭಿವೃದ್ಧಿಗಳಾಗ್ತಾ ಇದೆ, ಅದು ಓಕೆ, ಒಪ್ಕೊಳ್ಳೋಣ, ಅಭಿವೃದ್ಧಿ ಆಗ್ತಾ ಇದೆ ಬೆಟ್ಟದಲ್ಲಿ. ಆದರೆ ವ್ಯವಸ್ಥೆಗಳಂತೂ ಕೆಲವೊಂದು ವ್ಯವಸ್ಥೆಗಳು ಕ್ಲೀನಾಗಿರಲ್ಲ. ಕಾಲು ತೊಳೆಯೋ ಜಾಗದಲ್ಲಿ, ದೇವಸ್ಥಾನಕ್ಕೆ ಬರುವಂಥ ಜಾಗದಲ್ಲಿ ಕಾಲು ತೊಳಿಬೇಕು, ಆದರೆ ಅಲ್ಲೇ ಕ್ಲೀನ್ ಇರಲ್ಲ. ಈ ರೀತಿ ಒಂದಷ್ಟು ವ್ಯವಸ್ಥೆಗಳು ಸರಿ ಇಲ್ಲ. ಈ ರೀತಿ ವ್ಯವಸ್ಥೆಗಳು ತುಂಬ ಚೆನ್ನಾಗಿರುತ್ತೆ ಅಭಿವೃದ್ಧಿಗಳು, ಈ ರೀತಿಯ ಅಭಿವೃದ್ಧಿಗಳು ಚೆನ್ನಾಗಿರುತ್ತೆ. ಕೆಲವೊಂದು ಅಭಿವೃದ್ಧಿಗಳು, ಕೆಲವೊಂದು ವ್ಯವಸ್ಥೆಗಳು ಚೆನ್ನಾಗಿರಲ್ಲ. ಒಂದು ಮಹದೇಶ್ವರ ಸ್ವಾಮಿಯ ಭಕ್ತಿಗೆ ನಾವು ಏನನ್ನು ಮಾತನಾಡದೆ ಇರ್ಬೋದು, ಆದರೆ ಒಳೊಳಗೆ ಅನಿಸ್ತಾ ಇರುತ್ತೆ ಎಲ್ರಿಗೂ ಇಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂತ.
36 ಒಂದೇ 35 ಆಯ್ತು.
35 ಡಿಗ್ರಿ ಟೆಂಪ್ರೇಚರು.
ಹ್ಞೂ
ಕಾಲು ಸುಟ್ಟೋಯ್ತೈತೆ. ಅವರಿಬ್ರು ನೆರಳಲ್ಲಿ ಓಡ್ತಾವ್ರೆ.
ಹ್ಞೂ.
ಹೆಂಗಪ್ಪ ಆಯ್ತು ದರ್ಶನ? ಚೆನ್ನಾಗೈತಾ?
ಹಾಂ, ಸೂಪರ್.
ಏನ್ ಅನ್ನಿಸ್ತು ಮತ್ತೆ?
ಎಲ್ಲ ಚೆನ್ನಾಗಾಯ್ತು.
ಹಾಂ,
ಬಟ್ ಅದೇ ಊಟದ ವ್ಯವಸ್ಥೆನೇ ಸರಿಯಾಗಿರಲ್ಲ ಅಷ್ಟೇ ಇಲ್ಲಿ.
ಓಕೆ, ಅದೊಂದು ವ್ಯವಸ್ಥೆ ಸರಿ ಇಲ್ಲ. ಮತ್ತೆ ಕ್ಲೀನ್ನೆಸ್ಸು.
ಕ್ಲೀನ್ನೆಸ್ ಒಂದಿರಲ್ಲ.
ಹಾಂ ಹಾಂ, ಅಲ್ಲ ಕೈ ಕಾಲು ತೊಳ್ಕೊಳಕ್ಕೆ ಅಂತ ಅಲ್ಲಿಗೆ ಹೋದ್ರೆ ಅಲ್ಲಿ
ಆಮೇಲೆ ಅಲ್ಲಿಂದ ಊಟದಿಂದ ಆಚೆ ಬಂದರೆ ಅಲ್ಲಿ ಟಾಯ್ಲೆಟ್ ಹತ್ರ ಎಲ್ಲ ಸ್ಮೆಲ್ಲು ಎಲ್ಲ, ಅದೆಲ್ಲ ನೀಟ್ನೆಸ್ ಒಂದು ಮೇಂಟೈನ್ ಮಾಡಿಲ್ಲ ನೀಟಾಗಿ.
ಹಾಂ ಹಾಂ, ನೀಟ್ನೆಸ್ ಮೇಂಟೈನ್ ಮಾಡಿಲ್ಲ.
ಹಾಂ, ಹೌದು.
ಕೈ ಕಾಲು ತೊಳ್ಕೊಳಕ್ಕೆ ಅಲ್ಲಿ ನಲ್ಲಿ ಇಟ್ಟಿರೋದು, ಅಲ್ಲೇ ಎತ್ಬಿಟ್ಟವ್ರೆ ಯಾರೋ ಹೋಗಿ.
ಹ್ಞೂ,
ನೋಡು, ನೀಟ್ನೆಸ್ಸೇ ಇಲ್ಲ, ನೋಡ್ಕೊಳ್ಳೋರಿಲ್ಲ. ಏನೋ ರಾಜ್ಯದಲ್ಲಿ ಮೂರನೇದೋ ನಾಲ್ಕನೇದೋ ಇದು ಅತಿ ಆದಾಯ ಬರುತ್ತೆ ತಿಂಗಳಿಗೆ, ವರ್ಷಕ್ಕೆ.
ಹೌದು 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 ಹೌದು.
ಎಷ್ಟೋ 18 ಕೋಟಿನೋ 19 ಕೋಟಿನೋ. ಏನೋ ಸೈಲೆಂಟ್ ಆಗಿ ಬಂದು ಮಜ್ಜಿಗೆ ಕುಡಿತಾ ಇದೀರಾ
ಸೈಲೆಂಟ್ ಆಗೇನ್ ಬಂದಿಲ್ಲ, ಓಡ್ಕೊಂಡ್ ಬಂದೆ.
ಓಡ್ಕೊಂಡು? ಈ ಬೇಸಿಗೆಯಲ್ಲಿ ನಂದಿನಿಗೆ ಭಾರಿ ಬೇಡಿಕೆ ಇದೆ ಅಲ್ವಾ? ಯಾವ ನಂದಿನಿ ಅಂತ ಮಾತ್ರ ಕೇಳಬೇಡ.
ನಂದಿನಿ ಹಾಲ್ಗೆ ಬೇಡಿಕೆ ಐತೆ, ನಂದಿನಿ ಮಜ್ಜಿಗೆ ಬೇಡಿಕೆ ಐತೆ.
ಹಾಂ.